ನಮಸ್ತೆ ವ್ಯೂವರ್ಸ್, ಎಲ್ಲರಿಗೂ Market Insights by AJ ಚಾನಲ್ಗೆ ಸ್ವಾಗತ. ಇವತ್ತಿನ post market analysis video start ಮಾಡೋ ಮುಂಚೆ ಒಂದು ಸ್ಟ್ರಿಕ್ಟ್ Disclaimer- ಈ ವಿಡಿಯೋ ಮಾಡ್ತಾ ಇರೋದು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಮತ್ತು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ನಾನು ಕೊಡ್ತಿಲ್ಲ ಈ ವಿಡಿಯೋಲಿ, ಯಾವುದೇ ಸ್ಟಾಕ್ ರೆಕಮೆಂಡೇಷನ್ಸ್ ಮಾಡ್ತಿಲ್ಲ, ಮತ್ತು ನಾನು SEBI registered research analyst ಅಲ್ಲ. ಸೊ ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. Nifty 50 ಅನಾಲಿಸಿಸನ್ನು ಮಾಡೋಣ. ಬೆಳಗ್ಗೆ ಬಂದುಬಿಟ್ಟು Nifty ಬಂದುಬಿಟ್ಟು 20 to 30 points flat to gap ಡೌನಲ್ಲಿ open ಆಯಿತು. ಅದಾದಮೇಲೆ 25,645 ಲೋವನ್ನು ಮಾಡ್ತು. ಅದಾದಮೇಲಿಂದ ಸ್ವಲ್ಪ ಹಂಗೆ ಇಂಕ್ರಿಮೆಂಟಲಾಗಿ ರೇಸ್ ಆಯಿತು, ಬೌನ್ಸ್ ಆಯಿತು, ರೇಸ್ ಆಯಿತು, ಬೌನ್ಸ್ ಬ್ಯಾಕ್, ಬೌನ್ಸ್ ಆಯಿತು. ಸೊ ಇಡೀ ದಿನ ಸ್ವಲ್ಪ ಸ್ಲೋ ಮೊಮೆಂಟಮಲ್ಲೇ 150 ಪಾಯಿಂಟ್ಸ್ ಮೂವ್ ಆಯಿತು. ಸೊ ಫೈನಲ್ ಕ್ಲೋಸಿಂಗ್ ಬಂದುಬಿಟ್ಟು 25,774ರಲ್ಲಿ ಕ್ಲೋಸ್ ಆಯಿತು. ಸೊ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಕಾರಣ ನಾವು ನಾಳೆ ಒಳ್ಳೆ ಮೊಮೆಂಟಮನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನಾಳೆನ ಲೆವೆಲ್ಸ್ ಇವಾಗೆ ಮಾತಾಡೋಣ. ಸೊ ನಾಳೆನ ಲೆವೆಲ್ಸ್ ನಾವು ನೋಡೋಂಗಿದ್ರೆ ಫಸ್ಟು ಡೈಲಿ ಕ್ಯಾಂಡಲ್ ತೆಗೆದ್ರೆ, ಡೈಲಿ ಕ್ಯಾಂಡಲ್ ಇವತ್ತು ಡೈಲಿ ಕ್ಯಾಂಡಲ್ಲು ಆಲ್ಮೋಸ್ಟ್ ಒಂಥರ ಬೈಯಸ್ ಬ್ಯಾಕ್ ಇನ್ ಕಂಟ್ರೋಲ್ ಥರ ಬಂದಿದೆ ಡೈಲಿ ಕ್ಯಾಂಡಲ್. ಯಾಕಂದರೆ ನೋಡಿ, ಲಾಸ್ಟ್ 2 ಡೇಸಿಂದ ರೆಡ್ ಕ್ಯಾಂಡಲ್ ಬಂದಿತ್ತು. ಇವತ್ತು ಸ್ವಲ್ಪ ಮೊಮೆಂಟಮನ್ನು ಆಲ್ಟ್ ಆಗಿದೆ. ಅಂದರೆ ಒಂದು ಬಂದುಬಿಟ್ಟು 20 EMA ಬೇರೆ ಬರ್ತಿದೆ ಕೆಳಗಡೆ 25,610 ಹತ್ರ. ಸೊ ಆ EMAಯಿಂದ ಸ್ವಲ್ಪ ಬೌನ್ಸ್ ಬ್ಯಾಕ್ ಅಂತ ನೋಡಿದ್ವಿ. ಅಲ್ಲಿಂದ ಒಳ್ಳೆ ಬೈಯಿಂಗ್ ಪ್ರೆಷರ್ ಅನ್ನೋದು ಇವತ್ತು ಮಾರ್ಕೆಟಲ್ಲಿ ಕಂಡುಬಂತು. ಪ್ಲಸ್ ಈ ಕ್ಯಾಂಡಲ್ ನಾವು ಡೈಲಿ ನಾವು ನೋಡೋಂಗಿದ್ರೆ ಸ್ವಲ್ಪ ಬೈಯಸ್ಸು ಕಂಟ್ರೋಲಲ್ಲಿ ಬಂದಿದ್ದಾರೆ, ಅಂದರೆ ಮಾರ್ಕೆಟಲ್ಲಿ ಸ್ಟೆಪಿನ್ ಆಗಿದ್ದಾರೆ ಅಂತ ನಾವು ನೋಡ್ಬೋದು. ಬಟ್ ಇದು completely trend reversal, full reverse, ಇಲ್ಲಿಂದ ಹಂಗೆ ರಿವರ್ಸ್ ತೊಗೊಂಡು ಹೋಗ್ತಾರ ಅನ್ನೋದು ನಾವು ಇಲ್ಲಿ ಬ್ರೇಕ್ಔಟ್ ಹೆಂಗಾಗುತ್ತೆ, ಬ್ರೇಕ್ಔಟ್ ಮೇಲೆ ವಾಲ್ಯೂಮ್ಸ್ ಹೆಂಗೆ ಬಿಲ್ಡ್ ಆಗುತ್ತೆ ಅಂತ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನಾಳೆ ಎಕ್ಸ್ಪೈರಿ ಇರೋದ್ರಿಂದ ನಾಳೆ ಒಳ್ಳೆ ಒಂದು ಮೊಮೆಂಟಮ್ ಎಕ್ಸ್ಪೈರಿ ಅನ್ನೋದು ಆಗುತ್ತಾ, ಇಲ್ಲಾಂದರೆ ರೇಂಜ್ ಬೌಂಡ್ ಎಕ್ಸ್ಪೈರಿ ಮಾಡ್ತಾರಾ, ಇಲ್ಲ ಥರ್ಸ್ಡೇ ಸೆನ್ಸೆಕ್ಸ್ ಎಕ್ಸ್ಪೈರಿ ಇರೋದ್ರಿಂದ ಆವತ್ತೇನಾದ್ರು ಎಕ್ಸ್ಪೈರಿ ಮಾಡ್ತಾರಾ ಅಂತ ಕಾದು ನೋಡಬೇಕಾಗುತ್ತೆ. ಸೊ ಫಸ್ಟ್ ಬಂದುಬಿಟ್ಟು ಡೈಲಿ ಅನಾಲಿಸಿಸ್ ಬಂದ್ಬಿಟ್ಟು ಲೈಕ್ ನಮಗೆ ಆಲ್ಮೋಸ್ಟ್ 2 ಡೇಸಿಂದ ಸೆಲ್ ಆಫ್ ಸಿಕ್ಕಿತ್ತು, ಅದರಿಂದ ಸ್ವಲ್ಪ ಪಾಸ್ ಸಿಕ್ಕಿದೆ. ನೆಕ್ಸ್ಟ್ ಬಂದುಬಿಟ್ಟು ನಮಗೆ ಅವರ್ಲಿ ನೋಡೋಣ, ಅವರ್ಲಿ ಏನಾಗಿದೆ ಅಂತ. ಸೊ ಅವರ್ಲಿಯಲ್ಲಿ ನೀವು ನೋಡಿದ್ರೆ ಆಲ್ಮೋಸ್ಟ್ ಈ ಝೋನಿಂದ, ಅಂದರೆ ಲೈಕ್ 600ಇಂದ 650 ಝೋನಿಂದ ಅಲ್ಲಿಂದ ಸ್ವಲ್ಪ ಸಪೋರ್ಟ್ ಅನ್ನೋದು ಮಾಡಿಕೊಂಡು ಸಪೋರ್ಟಲ್ಲಿ ಸ್ವಲ್ಪ ಸಸ್ಟೇನ್ ಆಗ್ತಿದೆ. ನಾಳೆ ಏನಾರ ಒಳ್ಳೆ ಲೆವೆಲ್ ಅಂದರೆ ಲೈಕ್ 830 ಇಲ್ಲ 850 ಲೆವೆಲ್ಸನ್ನು ಬ್ರೇಕ್ಔಟ್ ಕೊಟ್ಟರೆ ಸ್ಟ್ರಕ್ಚರ್ ಚೇಂಜ್ ಆಗ್ಬೋದು 1 ಅವರಲ್ಲಿ. ಸೊ ಸ್ಟ್ರಕ್ಚರ್ ಚೇಂಜ್ ಆದರೆ 1 ಅವರಲ್ಲಿ ನೆಕ್ಸ್ಟ್ ಲೆವೆಲ್ಲು 26,104 ಲೆವೆಲ್ ಕಮಿಂಗ್ ಡೇಸಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಸೊ ನಾಳೆ ಇಂಟ್ರಾಡೇ ಲೆವೆಲ್ಸ್ ನಾವು ನೋಡೋಂಗಿದ್ರೆ ಫಸ್ಟ್ ಲೆವೆಲ್ ಬಂದ್ಬಿಟ್ಟು ಇವತ್ತಿನ ಡೇ ಹೈ 25,803, ಅದು ಒಳ್ಳೆ ಇಂಪಾರ್ಟೆಂಟಾಗಿ ಆ್ಯಕ್ಟ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಝೋನ್ ಬಂದ್ಬಿಟ್ಟು 25.
930 ಆ ಝೋನ್ ಕೂಡ ಒಳ್ಳೆ ಇಂಪಾರ್ಟೆಂಟ್ ಲೆವೆಲಾಗಿ ಆ್ಯಕ್ಟ್ ಮಾಡುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಝೋನ್ ಬಂದ್ಬಿಟ್ಟು 26,000, ಅಂದರೆ 25,975ಇಂದ 26,000 ರೇಂಜು ಒಳ್ಳೆ ರೇಂಜ್ ಥರ ಆ್ಯಕ್ಟ್ ಮಾಡುತ್ತೆ. ಸೊ ಅಪ್ಪರ್ ಸೈಡ್ ನಾವು ನೋಡಿದ್ವಿ 25,830 ಮತ್ತು 25,930 ಮತ್ತು 26,000. ಸೊ ಇಷ್ಟರಲ್ಲಿ ನಮಗೆ ರೆಸಿಸ್ಟೆನ್ಸನ್ನು ಕಂಡುಬರುತ್ತೆ. ಸೊ ಲೋವರ್ ಸೈಡ್ ನಾವು ನೋಡೋಂಗಿದ್ರೆ ಸ್ವಲ್ಪ ಮೈನರ್ ಝೋನ್ ಬಂದುಬಿಟ್ಟು 25,700 ಒಂದು ಕೂತಿದೆ. ಅದಾದಮೇಲೆ 25,645 ಒಂದು. ಸೊ ಅದು ಅಕಸ್ಮಾತ್ ಅದೇನಾದ್ರು ಬ್ರೇಕ್ ಆದರೆ ಸೊ ಡೈರೆಕ್ಟಾಗಿ ಬಂದ್ಬಿಟ್ಟು Nifty ಬಂದ್ಬಿಟ್ಟು ಈ ಝೋನ್ 25,500 ಇಲ್ಲ 25,500ಇಂದ 25,530 ಝೋನ್ನ ಟೆಸ್ಟ್ ಮಾಡೋ ಚಾನ್ಸಸ್ಸು ತುಂಬ ಕಾಣಿಸ್ತಿದೆ. ಬಟ್ ನನಗನ್ಸಿರೋ ಥರ ಇವಾಗ ಲೈಕ್ 15 ಮಿನಿಟ್ಸಲ್ಲಿ ಸ್ಟ್ರಕ್ಚರ್ ಚೇಂಜ್ ಆಗಿದೆ. ಅದೇ 1 ಅವರಲ್ಲಿ ಏನಾದರೂ ಸ್ಟ್ರಕ್ಚರ್ ಸ್ವಲ್ಪ ಚೇಂಜ್ ಆದರೆ ಅಲ್ಲಿಂದ ಒಳ್ಳೆ ಯೂಟರ್ನನ್ನು ತೊಗೋಬೋದು ಮಾರ್ಕೆಟು. ತಿರ್ಗಾ ಅಪ್ಪರ್ ಸೈಡು ಅಂದರೆ 2600 ಮಾಡಿತ್ತಲ್ಲ ಲೈಕ್ ಡೈಲಿಯಲ್ಲಿ, ಸೊ ಆ ಝೋನಲ್ಲಿ ತಿರ್ಗಾ ಹೋಗಿ ಈ ಐನ ಟೆಸ್ಟ್ ಮಾಡೋ ಥರ ಚಾನ್ಸಸ್ ತುಂಬ ಕಾಣಿಸ್ತಿದೆ. ಸೊ ನಾಳೆ ನೋಡೋಣ ಮಾರ್ಕೆಟ್ ಹೆಂಗೆ ಕ್ಲೋಸ್ ಆಗುತ್ತೆ ಅಂತ. ಆ ಕ್ಲೋಸಿಂಗ್ ಮೇಲೆ ನಾಳೆ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸಲ್ಲಿ ನಾವು ಡಿಸ್ಕಸ್ ಮಾಡೋಣ ಯಾವ ಥರ ನಾವು ಟ್ರೇಡ್ಸನ್ನು ಪ್ಲ್ಯಾನ್ ಮಾಡಬೇಕು ಅಂತ ನಾವು ನಾಳೆ ಡಿಸ್ಕಸ್ ಮಾಡೋಣ. ಇವಾಗ ನಾವು ಬ್ಯಾಂಕ್ Nifty ಇಂಡೆಕ್ಸ್ ಬಗ್ಗೆ ಮಾತಾಡೋಣ. ಇವತ್ತು ಬ್ಯಾಂಕ್ Nifty ಬಂದ್ಬಿಟ್ಟು ಫ್ಲ್ಯಾಟಲ್ಲಿ ಓಪನ್ ಆಯಿತು. ಓಪನ್ ಆಗಿದ್ದ ಕೂಡಲೇ 57,700 ಝೋನಲ್ಲಿ ನಿಂದ ಒಂದು ಒಳ್ಳೆ ಬೈಯಿಂಗ್ ಪ್ರೆಷರನ್ನು ನೋಡಿದ್ವಿ. ಆಮೇಲೆ ಫಸ್ಟ್ 1 ಅವರ್ ಒಳ್ಳೆ ಬೈಯಿಂಗ್ ಕ್ಯಾಂಡಲ್ಸನ್ನು ನೋಡಿದ್ವಿ. ಅದಾದಮೇಲೆ ಸ್ವಲ್ಪ ಮೈನರ್ ಪುಲ್ ಬ್ಯಾಕ್ ಕೊಟ್ಬಿಟ್ಟು 58,252ನ ಹೈ ಮಾಡ್ತು. 58,250 ಅದು ಫ್ರೈಡೇ ಹೈ ಹೋಗಿ ಟೆಸ್ಟ್ ಆಗೋಕ್ಕೆ ಟ್ರೈ ಮಾಡ್ತು. ಸೊ ಅಲ್ಲಿ ಬ್ರೇಕ್ ಆಗೋಕ್ಕೆ ಫೇಲ್ ಆಗಿ 58,116ಅಲ್ಲಿ ಕ್ಲೋಸ್ ಆಯಿತು. ಸೊ ಫಸ್ಟು ನಾವು ಡೈಲಿ ಅನಾಲಿಸಿಸನ್ನು ನಾವು ನೋಡಿದ್ರೆ ಡೈಲಿ ಅನಾಲಿಸಿಸ್ ಇನ್ನೂ ಬುಲ್ಲಿಶ್ ಆಗೇ ಇದೆ. ಪ್ಲಸ್ ಇನ್ನೊಂದೇನು ಅಂದರೆ ಡೈಲಿ ಅನಾಲಿಸಿಸಲ್ಲಿ ತುಂಬ ಅಪ್ಪರ್ ಸೈಡ್ ಬ್ರೇಕ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಯಾಕಂದರೆ ನೀವು ಇಲ್ಲಿ ನೋಡ್ಬೋದು ಈ ಕ್ಯಾಂಡಲಲ್ಲಿ ಓಪನ್ ಏನಿದೆ ಅದೇ ಲೋ ಆಗಿ ಕೂತಿದೆ. ಸೊ ಅಲ್ಲಿಂದ ಒಳ್ಳೆ ಬೈಯಿಂಗ್ ಪ್ರೆಷರ್ ನೋಡೋದ್ರಿಂದ ಕಾರಣ ಸೊ ನಾಳೆ ಬೈಯರ್ಸ್ ತಿರ್ಗಾ ಇನ್ನೂ ಸ್ಟ್ರಾಂಗ್ ಮೊಮೆಂಟಮಲ್ಲಿ ನೋಡಿಬಿಟ್ಟು ನಾಳೆ 58,242 ರೇಂಜ್ ಕ್ಲೋಸಿಂಗನ್ನು ಕೊಟ್ಟರೆ ಸೊ ಕಮಿಂಗ್ ಡೇಸಲ್ಲಿ 58,600 ಅದೇ ಆಲ್ ಟೈಮ್ ಹೈನ ತುಂಬ ಈಸಿಯಾಗಿ ಮೋಸ್ಟ್ ಪ್ರಾಬಬ್ಲಿ ತಿರ್ಗಾ ರೀವಿಸಿಟ್ ಆಗಿ ಬ್ರೇಕ್ ಆಗುತ್ತೆ. ಸೊ ಇವಾಗ ನಾವು ಅವರ್ಲಿ ಅನಾಲಿಸಿಸನ್ನು ನೋಡೋಣ. ಅವರ್ಲಿ ಅನಾಲಿಸಿಸ್ ನಾವು ನೋಡಿದ್ರೆ ಅವರ್ಲಿಯಲ್ಲಿ ಆಲ್ಮೋಸ್ಟ್ ಇದೇ ಝೋನಲ್ಲೇ ಕನ್ಸಾಲಿಡೇಟ್ ಆಗ್ತಿದೆ ತುಂಬ ಹೊತ್ತಿಂದ. ಸೊ ನಾವು ನೋಡಬೇಕು ಎಲ್ಲಿ ಸೆಲ್ ಆಫ್ ಅಂದರೆ ಎಲ್ಲಿ ಯಾವ ಕಡೆ ಬ್ರೇಕ್ಔಟ್ ಅಂತ ಬರುತ್ತೆ ಅಂತ. ಸೊ ನಾವು ನೋಡೋಂಗಿದೆ ನೋಡಿ, ಇವಾಗ 23 ಅಕ್ಟೋಬರಿಂದ ಒಳ್ಳೆ ಒಳ್ಳೆ ಅದೇ ರೇಂಜಲ್ಲೇ ಆಲ್ಮೋಸ್ಟ್ ಇದು ರೇಂಜ್ ಬಂದ್ಬಿಟ್ಟು 1000 ಪಾಯಿಂಟ್ಸ್ ರೇಂಜು, 1000 ಪಾಯಿಂಟ್ಸ್ ರೇಂಜಲ್ಲೇ ಲೈಕ್ ಗಿರ್ಕಿ ಹೊಡಿತಾರೆ ಮಾರ್ಕೆಟು. ಸೊ ನಾವು ನೋಡ್ಬೇಕು ಯಾವ ಕಡೆ ಬ್ರೇಕ್ಔಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಪ್ಲಸ್ ಇನ್ನೊಂದು ಏನಂದರೆ, ಲೈಕ್ ಇವಾಗ ಇರೋ ಮೊಮೆಂಟಮ್ ನಾವು ನೋಡಿದ್ರೆ upper end of the circle, ಅಂದರೆ ಅಪ್ಪರ್ ಎಂಡ್ ಬಂದ್ಬಿಟ್ಟು 58,471, ಅಂದರೆ 58,500 ಸೈಕಾಲಜಿಕಲ್ ಲೆವೆಲ್ ಅನ್ನೋದು ತಿರ್ಗಾ ರಿವಿಸಿಟ್ ಮಾಡ್ಬೋದು ನಾಳೆ ಒಳ್ಳೆ ಮೊಮೆಂಟಮ್ ಬಂದರೆ ಬ್ಯಾಂಕಿಂಗ್ ಸ್ಟಾಕ್ಸಲ್ಲಿ. ಪ್ಲಸ್ ಇನ್ನೊಂದು 15 ಮಿನಿಟ್ಸಲ್ಲಿ ನಾವು ಇಂಟ್ರಾಡೇ ಲೆವೆಲ್ಸನ್ನು ನೋಡ್ಬೋದು. ನಾವು ಇಂಟ್ರಾಡೇ ಲೆವೆಲ್ಸ್ ನಾವು ನೋಡೋಂಗಿದ್ರೆ ನಾಳೆ the higher ಇವತ್ತಿನ ಹೈ ಬಂದ್ಬಿಟ್ಟು ಅದೇ ಒಂದು ಇಮಿಡಿಯೇಟ್ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಅದು ಬಂದ್ಬಿಟ್ಟು 58,250 ರೇಂಜು. ಸೊ ಅದಾದಮೇಲೆ ನೆಕ್ಸ್ಟ್ ಝೋನ್ ಬಂದ್ಬಿಟ್ಟು, ಸೊ ಈ ಝೋನನ್ನು ಇಂಪಾರ್ಟೆಂಟಾಗಿ ಆ್ಯಕ್ಟ್ ಮಾಡುತ್ತೆ, 58,437ಇಂದ 58,470 ರೇಂಜು. ಅದಾದಮೇಲೆ ಏನಿದ್ರು ಆಲ್ ಟೈಮ್ ಹೈ ಅನ್ನೋದು ಕೂತೆ ಇದೆ ಮೇಲೆ. ಸೊ ಅದಾದಮೇಲೆ ಅದೇ ಕೆಳಗಡೆ ನಾವು ಲೆವೆಲ್ಸ್ ನಾವು ನೋಡೋಂಗಿದ್ರೆ, ಒಂದು ಬಂದ್ಬಿಟ್ಟು ಕೆಳಗಡೆ ಲೆವೆಲ್ಸಲ್ಲಿ ಮೈನರ್ ಆಗಿ 58,000 ಒಂದು ಸೈಕಾಲಜಿಕಲ್ ಸಪೋರ್ಟಾಗಿ ಆ್ಯಕ್ಟ್ ಮಾಡ್ಬೋದು. ಅದಾದಮೇಲೆ ಇಮಿಡಿಯೇಟ್ ಸಪೋರ್ಟ್ ಬಂದ್ಬಿಟ್ಟು 57,700, ಅದು ಬಂದ್ಬಿಟ್ಟು ಇವತ್ತಿನ ಲೋ. ಪ್ಲಸ್ ಇನ್ನೊಂದು ಏನಂದರೆ ಇಂಪಾರ್ಟೆಂಟ್ ಝೋನ್ ಬಂದ್ಬಿಟ್ಟು ಕೆಳಗಡೆ ಇದೆ. ಸೊ 58,400 ಝೋನ್. ಸೊ ಅದು ಕೂಡ ಒಳ್ಳೆ ಸಪೋರ್ಟನ್ನು ಆ್ಯಕ್ಟ್ ಮಾಡುತ್ತೆ. ಅಲ್ಲಿಂದ ಒಳ್ಳೆ ಬೈಯಿಂಗನ್ನು ನಾವು ನೋಡ್ಬೋದು. ಸೊ ನಾಳೆ ನಾವು ನೋಡೋಣ. ನಾಳೆ ನಿಫ್ಟಿ ಎಕ್ಸ್ಪೈರಿ ಬೇರೆ ಇದೆ, ನಾವು ಆವಾಗಲೇ ಡಿಸ್ಕಸ್ ಮಾಡಿರೋ ಥರ. ಸೊ ನಾಳೆ ಏನಾರು ಬ್ಯಾಂಕಿಂಗ್ ಸ್ಟಾಕ್ಸಲ್ಲಿ ಒಳ್ಳೆ ಮೊಮೆಂಟಮ್ ಅನ್ನೋದು ಬಂದರೆ, ಸೊ ನಾಳೆ 58,400 ಇಲ್ಲ 58,500 ತುಂಬ ಪ್ರಾಬಬಿಲಿಟಿ ಆಗಿ ಕಾಣಿಸ್ತಿದೆ ಲೈಕ್ ವಿಸಿಟ್ ಆಗೋಕ್ಕೆ. ಯಾಕಂದರೆ ನಿಫ್ಟಿಗಿನ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಇವಾಗ. ಇವಾಗ ನಾವು other broad based market index ಹೇಗಿತ್ತು ಅಂತ ನಾವು ನೋಡೋಣ. ಸೊ ನೀವು ನೋಡ್ಬೋದು ಸ್ಕ್ರೀನಲ್ಲಿ. ಸೊ ಎಲ್ಲ ಮಾರ್ಕೆಟ್ ಇಂಡೆಕ್ಸ್ ಕೂಡ ಗ್ರೀನಲ್ಲೇ ಕ್ಲೋಸ್ ಆಗಿದೆ. ಅದರಲ್ಲಿ ತುಂಬ ಪಾಸಿಟಿವ್ ಬಂದ್ಬಿಟ್ಟು ನಿಫ್ಟಿ ಸ್ಮಾಲ್ ಕ್ಯಾಪ್ ಬಂದ್ಬಿಟ್ಟು, ಸ್ಮಾಲ್ ಕ್ಯಾಪು ಮತ್ತು ಮೈಕ್ರೋ ಕ್ಯಾಪು ಎರಡೂ ಹತ್ತತ್ರ 1% ಪಾಸಿಟಿವಲ್ಲಿ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ಸೆಕ್ಟರ್ ಇಂಡೆಕ್ಸ್ ನಾವು ಬರೋಂಗಿದ್ರೆ, ಸೊ ಎಲ್ಲ ಪಾಸಿಟಿವಲ್ಲೇ ಕ್ಲೋಸ್ ಆಯಿತು. ಟಾಪ್ ಗೇನರ್ಸ್ ಬಂದ್ಬಿಟ್ಟು Nifty mid and small cap health care, Nifty pharma, Nifty PSU bank, Nifty realty. ಮತ್ತು ನೆಗೆಟಿವ್ ಸೆಕ್ಟರ್ಸ್ ನಾವು ನೋಡಿದ್ರೆ FMCG ಒಂದು, IT ಮತ್ತು consumer durables. FMCG consolidation ಅಂತ ನಾವು ನಿನ್ನೆ ವೀಕ್ಲಿ ಅನಾಲಿಸಿಸ್ ವೀಡಿಯೋಸಲ್ಲಿ ಮಾತಾಡಿದ್ವಿ. ಪ್ಲಸ್ IT sector ಬಂದ್ಬಿಟ್ಟು ನಾವು ನಿನ್ನೆ ನಾನು ಅನಾಲಿಸಿಸ್ ಕೊಟ್ಟಾಗ ನನಗೆ ಅಲ್ಲಿ ಸ್ವಲ್ಪ ಬೇರೆ ಸೆಂಟಿಮೆಂಟ್ ಅಂತ ಕಾಣಿಸ್ತಿತ್ತು. ಸೊ ಇವತ್ತು ನೋಡೋಂಗಿದ್ರೆ ಲೈಕ್ ನಿಫ್ಟಿ IT ಕೂಡ ನೆಗೆಟಿವಲ್ಲಿ ಕ್ಲೋಸ್ ಆಗಿದೆ. ಸೊ ನಾಳೆ ನೋಡಬೇಕಾಗುತ್ತೆ ಯಾವ ಸೆಕ್ಟರ್ಸು ಹೆಂಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ರಿಸಲ್ಟ್ಸ್ ಬಗ್ಗೆ ಮಾತಾಡೋಣ. ಇವತ್ತು ಯಾವ ಯಾವ ಕಂಪನಿ ರಿಸಲ್ಟ್ಸ್ ಬಂತು ಅಂತ. ಫಸ್ಟು ಒನ್ನು ಬೆಳಗ್ಗೆ ಬಂದಿದ್ದು ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸು. ಇವರು ನೀವು ನೋಡೋ ಥರ ಇದ್ದರೆ ಲೈಕ್ ಎಸ್ಟಿಮೇಟ್ಸ್ನ ಎಲ್ಲ ಬೀಟ್ ಆಗಿ ಎಲ್ಲ ಪ್ಯಾರಾಮೀಟರ್ಸಲ್ಲಿ ಒಳ್ಳೆ ಗ್ರೋತನ್ನು ನಾವು ನೋಡಿದ್ದೀವಿ. ಸೊ ಇದು ಒಳ್ಳೆ ನ್ಯೂಸು ಈ ಸ್ಟಾಕ್ಗೆ.
ಸೊ ನೆಕ್ಸ್ಟ್ ಕಂಪನಿ ಬಂದ್ಬಿಟ್ಟು ಅಂಬುಜಾ ಸಿಮೆಂಟ್ಸು. ಅಂಬುಜಾ ಸಿಮೆಂಟ್ಸ್ ಕೂಡ ಒಳ್ಳೆ ನೆಟ್ ಪ್ರಾಫಿಟನ್ನು ಪೋಸ್ಟ್ ಮಾಡಿದ್ದಾರೆ. Plus profit after tax, revenue, EBITDA ಎಲ್ಲ ಕಡೆನೂ ಒಳ್ಳೆ ಗ್ರೋತನ್ನು ನಾವು ನೋಡ್ತಾ ಇದ್ದೀವಿ year on year. So Ambuja Cements results ಕೂಡ ಒಳ್ಳೆ ನ್ಯೂಸು. ಸೊ ನೆಕ್ಸ್ಟ್ ಕಂಪನಿ ಬಂದ್ಬಿಟ್ಟು city union bank. City union bank ಕೂಡ ಒಳ್ಳೆ ಪ್ರಾಫಿಟನ್ನು ಪೋಸ್ಟ್ ಮಾಡಿದ್ದಾರೆ. ನೆಟ್ ಪ್ರಾಫಿಟ್ ಕೂಡ ಇನ್ಕ್ರೀಸ್ ಆಗಿದೆ ಮತ್ತು ಗ್ರಾಸ್ NPA ಮತ್ತು net NPA quarter on quarter ಒಳ್ಳೆ ಇನ್ಕ್ರೀಸನ್ನು ನೋಡಿದೆ. ಸೊ ಇದು ಒಳ್ಳೆ ಪಾಸಿಟಿವ್ ನ್ಯೂಸ್ ಈ ಸ್ಟಾಕ್ಗೆ. ಸೊ ನೆಕ್ಸ್ಟ್ ಕಂಪನಿ ಬಂದ್ಬಿಟ್ಟು power grid corporation. Power grid corporation ಅವ್ರದ್ದು ಪ್ರಾಫಿಟ್ಸು ಸ್ವಲ್ಪ ಡಿಪ್ ಆಗಿದೆ. At the same time revenue ಕೂಡ ಆಲ್ಮೋಸ್ಟ್ ಫ್ಲ್ಯಾಟ್ ಇಲ್ಲದ ಸ್ವಲ್ಪ ಮೈನರಾಗಿ ಡಿಪ್ ಆಗಿದೆ. ಮತ್ತು ಎಬಿಕ್ಟಾ ಬಂದ್ಬಿಟ್ಟು 6.1% ಡಿಪ್ ಆಗಿದೆ. ಮತ್ತು ಮಾರ್ಜಿನ್ ಬಂದ್ಬಿಟ್ಟು ತುಂಬಾ ಡಿಪ್ ಆಗಿದೆ, ಆಲ್ಮೋಸ್ಟ್ 5-6% ಡಿಪ್ ಆಗಿದೆ. ಬಟ್ ಆದರೆ ಈ ಕಂಪನಿ ಬಂದ್ಬಿಟ್ಟು ಇಂಟರಿಮ್ ಡಿವಿಡೆಂಟನ್ನು ಅನೌನ್ಸ್ ಮಾಡಿದ್ದಾರೆ. ಬಟ್ ಆದರೂ ಕೂಡ ಈ ಕಂಪನಿ ಇವಾಗ ಬಂದಿರೋ ಕಾರ್ಪೊರೇಟ್ ರಿಸಲ್ಟ್ಸ್ ಬಂದ್ಬಿಟ್ಟು ಸ್ವಲ್ಪ ಪೋರ್ ಆಗೇ ಇದೆ. ಸೊ ನೆಕ್ಸ್ಟ್ ಕಂಪನಿ ಬಂದ್ಬಿಟ್ಟು ಟೈಟಾನ್. ಟೈಟಾನ್ ಅವರು ಎಲ್ಲ ಸೆಗ್ಮೆಂಟಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ಯಾರಾಮೀಟರ್ಸಲ್ಲಿ ಡಬಲ್ ಡಿಜಿಟ್ ಗ್ರೋತನ್ನು ಕಂಡು ಬಂದಿದೆ. ಸೊ ಇದು ಒಳ್ಳೆ ಪಾಸಿಟಿವ್ ಬೂಸ್ಟ್ ಆ ಸ್ಟಾಕಿಗೆ. ಸೊ ನೋಡಬೇಕಾಗುತ್ತೆ ಕಮಿಂಗ್ ಡೇಸಲ್ಲಿ ಯಾವ ಥರ ಮೊಮೆಂಟಮ್ ಕೊಡ್ಬೋದು, ಇಲ್ಲ ರಿಯಾಕ್ಷನ್ಸ್ ಹೆಂಗೆ ಬರುತ್ತೆ ಈ ರಿಸಲ್ಟ್ಸಿಂದ ಅಂತ. ಸೊ ನೆಕ್ಸ್ಟ್ ಬಂದುಬಿಟ್ಟು ಭಾರತಿ ಏರ್ಟೆಲ್ದು ಸಬ್ಸಿಡರಿ ಕಂಪನಿ ಭಾರತಿ ಎಕ್ಸಾಕಾಮ್ದು. ಸೊ ಎಕ್ಸಾಕಾಮ್ದು ಬಂದುಬಿಟ್ಟು ಆಲ್ಮೋಸ್ಟ್ 7.5% ಇನ್ಕ್ರೀಸ್ ಆಗಿದೆ. ಮತ್ತು ರೆವಿನ್ಯೂ ಕೂಡ 2.5% ಇನ್ಕ್ರೀಸ್ ಆಗಿದೆ. ಪ್ಲಸ್ ಎಲ್ಲ ಮಾರ್ಜಿನಲ್ಲಿ not so great result, ಆದರೂ ಒಳ್ಳೆ ಪಾಸಿಟಿವಲ್ಲಿ ಇನ್ಕ್ರೀಸ್ ಆಗಿದೆ. ಸೊ ಇವಾಗ ಲಾಸ್ಟ್ ರಿಸಲ್ಟ್ಸ್ ಬಗ್ಗೆ ಮಾತಾಡೋಣ. ಅದು ಬಂದುಬಿಟ್ಟು ಭಾರತಿ ಏರ್ಟೆಲ್. ಭಾರತಿ ಏರ್ಟೆಲ್ ನಿಮಗೆಲ್ಲರಿಗೂ ಗೊತ್ತಿರೋ ಥರ Nifty 50ಯಲ್ಲಿ ಒಳ್ಳೆ ವೇಟೇಜನ್ನು ಹೋಲ್ಡ್ ಮಾಡುತ್ತೆ. ಅವ್ರದ್ದು ಬಂದ್ಬಿಟ್ಟು ರಿಸಲ್ಟ್ಸು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ double digit growth, profit double digit ಆಗಿದೆ. ಮತ್ತು ರೆವಿನ್ಯೂ ಮತ್ತು ಎಬಿಟಾ ಆಲ್ಮೋಸ್ಟ್ ಹತ್ತತ್ರ 5 to 6% increase ಆಗಿದೆ. ಮಾರ್ಜಿನ್ಸು ಆಲ್ಮೋಸ್ಟ್ 3% ಇನ್ಕ್ರೀಸ್ ಆಗಿದೆ. ಮತ್ತು ARPU ಮತ್ತು ಆವ್ರೇಜ್ ರೆವಿನ್ಯೂ ಪರ್ ಕಸ್ಟಮರ್ ಬಂದ್ಬಿಟ್ಟು 2.4% ಇನ್ಕ್ರೀಸ್ ಆಗಿದೆ. ಸೊ ಇದು ಒಳ್ಳೆ ಬೂಸ್ಟ್ ಈ ಸ್ಟಾಕ್ಗೆ. ಮತ್ತು ನಾಳೆ ನೋಡಬೇಕಾಗುತ್ತೆ ಇದು ಯಾವ ರೀತಿ ನಮಗೆ Nifty 50 ಇಂಡೆಕ್ಸ್ನ ನಾವು ಸಪೋರ್ಟ್ ಮಾಡುತ್ತೆ ಅಂತ. ಬೇರೆ ಎರಡು ಮೂರು ಕಂಪನಿ ಅದು ಬಂದ್ಬಿಟ್ಟು ಲೈಕ್ HDFC bank ಮತ್ತು ರಿಲಯನ್ಸು. ಆ HDFC, Reliance ಮತ್ತು ಟಾಪ್ 5 ಸ್ಟಾಕ್ಸಲ್ಲಿ ಅದನ್ನು ಒಂದು 2 or 3 hold up ಮಾಡಿದ್ರೆ ಭಾರತಿ ಏರ್ಟೆಲ್ ಕೂಡ ಒಳ್ಳೆ ಪಾಸಿಟಿವ್ ಮೂಮೆಂಟಲ್ಲಿದ್ದರೆ ನಾಳೆ ನೋಡಬೇಕಾಗುತ್ತೆ ಇಂಡೆಕ್ಸ್ ಯಾವ ಲೆವೆಲಲ್ಲಿ ಪಾಸಿಟಿವಿಟಿಯನ್ನು ಪಾಸಿಟಿವಲ್ಲಿ ಕ್ಲೋಸ್ ಆಗುತ್ತೆ ಅಂತ. ಸೊ ಇವಾಗ ನಾವು ನಾಳೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಯಾವ್ದ್ಯಾವ್ದು ಕಂಪ್ನಿಗೆ ಬರುತ್ತೆ ಅಂತ ನಾವು ನೋಡ್ಕೊಂಬರೋಣ. ಸೊ ನಾಳೆ 4th November quarterly results ಬಂದ್ಬಿಟ್ಟು SBIN, Mahindra Mahindra, Adani Ports, Adani Enterprises, IndiGo, Indian Hotel, Paytm ಮತ್ತು ಸುಜ್ಲಾನ್ ಎನರ್ಜಿ ಮತ್ತು ಎಸ್ಕಾಟ್ಸು ಮತ್ತು ABFRL, ಇವೆಲ್ಲ ಕಂಪನಿದು ರಿಸಲ್ಟ್ಸ್ ಬರುತ್ತೆ ನಾಳೆ. ಸೊ ಬಟ್ ನಾಳೆ ತುಂಬ ಫೋಕಸ್ ಆಗಿ ನೋಡಬೇಕಾಗಿದ್ದು ಬಂದ್ಬಿಟ್ಟು SBIN, ಯಾಕಂದರೆ ಒಳ್ಳೆ ವೇಟೇಜ್ ಸ್ಟಾಕ್ ಅದು. ಮತ್ತು ನಿಫ್ಟಿ ಬ್ಯಾಂಕನ್ನು ಕೂಡ, ಬ್ಯಾಂಕಲ್ಲಿ ಕೂಡ ಒಳ್ಳೆ ವೇಟನ್ನು ಹೋಲ್ಡ್ ಮಾಡುತ್ತೆ. ಸೊ ಪ್ಲಸ್ ಇನ್ನೊಂದೇನೆಂದರೆ ಮಹೇಂದ್ರ ಮಹೇಂದ್ರ, ಅದು ಕೂಡ ಒಳ್ಳೆ ಆಟೋ ಕಂಪನಿ. ಸೊ ಆ ಎರಡು ರಿಸಲ್ಟ್ಸು ತುಂಬ ಇಂಪಾರ್ಟೆನ್ಸ್ ಮ್ಯಾಟರ್ ಆಗುತ್ತೆ Nifty 50ನ ಯಾವ ಡೈರೆಕ್ಷನ್ಗೆ ನಾವು ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಅಂದರೆ ಅದೊಂದೇ ಡಿಟರ್ಮೈನ್ ಆಗಲ್ಲ, ಬಟ್ ಅದು ಕೂಡ ಒಳ್ಳೆ ರೋಲನ್ನು ಪ್ಲೇ ಮಾಡುತ್ತೆ ಮಾರ್ಕೆಟ್ ಯಾವ ಡೈರೆಕ್ಷನ್ ತೊಗೊಳುತ್ತೆ ಅಂತ. ಪ್ಲಸ್ ನಾಳೆ ಈವೆಂಟ್ಸ್ ಬಗ್ಗೆ ನಾವು ಮಾತಾಡಂಗಿದ್ರೆ ಬೆಳಗ್ಗೆ 9 o'clockಗೆ like Reserve Bank of Australia ಅವ್ರದ್ದು ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಇದೆ. Plus at the same time USA ಅವ್ರದ್ದು ಜಾಬ್ ಓಪನಿಂಗ್ಸ್ ಇದೆ ನಾಳೆ, ಜಾಬ್ ಓಪನಿಂಗ್ಸ್ ಡೇಟಾ. ಸೊ ಅದ್ರ ಬಗ್ಗೆ ನಾವು ನೋಡಬೇಕಾಗತ್ತೆ. ಸೊ ಅದು ನಮ್ಮ ಮಾರ್ಕೆಟ್ಸ್ನ ಹೆಂಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸೊ IPO section ಬಗ್ಗೆ ಮಾತಾಡೋಗಿದ್ದರೆ Groww ಅವ್ರದ್ದು IPO ಬರ್ತಿದೆ. ಸೊ ನಾಳೆ ಓಪನಿಂಗ್ ಡೇಟ್ ಇರುತ್ತೆ ಮತ್ತು ಕ್ಲೋಸಿಂಗ್ ಡೇಟ್ ಬಂದುಬಿಟ್ಟು ಶುಕ್ರವಾರ ನವೆಂಬರ್ 7 ಇರುತ್ತೆ. ಮತ್ತು ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಬಂದುಬಿಟ್ಟು ನೆಕ್ಸ್ಟ್ ವೆಡ್ನೆಸ್ಡೇ ನವೆಂಬರ್ 12. ಮತ್ತು ಇವ್ರು ಬಂದುಬಿಟ್ಟು ಟೋಟಲು 6,632 CRನ ರೇಸ್ ಮಾಡ್ತಿದ್ದಾರೆ. ಅದರಲ್ಲಿ ಫ್ರೆಶ್ ಇಶ್ಯೂ ಬಂದುಬಿಟ್ಟು 1060 CR ಆದರೆ ಬೇರೆ ಉಳಿದಿರೋದೆಲ್ಲ ಆಫರ್ ಫಾರ್ ಸೇಲು. ಹಂಗಂದರೆ ಪ್ರಮೋಟರ್ಸ್ ಡೈಲ್ಯೂಟ್ ಮಾಡ್ಕೊತಾ ಇದ್ದಾರೆ ಅವ್ರ ಹೋಲ್ಡಿಂಗ್ಸ್ನ. ಮತ್ತು ಇನ್ನೊಂದು ಏನಂದರೆ ಇವ್ರದ್ದು ಪ್ರೈಸ್ ಬ್ಯಾಂಡ್ ಬಂದುಬಿಟ್ಟು 95 to 100 rupees price ಬ್ಯಾಂಡಲ್ಲಿ ಬರ್ತಿದೆ ಪ್ರತಿಯೊಂದು ಶೇರು. ಮತ್ತು ಲಾಟ್ ಸೈಜ್ ನೀವು ಅಪ್ಲೈ ಮಾಡೋಕ್ಕಿದ್ರೆ IPO ಒಂದು ಒಳ್ಳೆ ಸರ್ಟನ್ ಲಾಟಲ್ಲಿ 150 ಪರ್ ಲಾಟಲ್ಲಿ ಬರುತ್ತೆ. ಲೈಕ್ 15,000 ರುಪೀಸ್ ಆಗುತ್ತೆ ಪರ್ ಲಾಟ್ ನಾವು ಅಪ್ಲೈ ಮಾಡಬೇಕಂದ್ರೆ 150 ಶೇರ್ ಬರುತ್ತೆ. ಪ್ಲಸ್ ಇನ್ನೊಂದು ಏನಂದರೆ ಇವ್ರದ್ದು ಕಂಪ್ನಿ ಫಂಡಮೆಂಟಲ್ಸ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಪ್ಲಸ್ ಇದು ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿರೋ ಥರ ಬ್ರೋಕಿಂಗ್ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಝೀರೋದಾ ಬಿಟ್ಟರೆ ನೆಕ್ಸ್ಟ್ ಅಪ್ಕಮಿಂಗ್ ಆ್ಯಕ್ಟಿವ್ ಕ್ಲೈಂಟ್ಸು ತುಂಬ ಗ್ರೋ ಹತ್ರ ಜಾಸ್ತಿ ಇದೆ. ಸೊ ಅದರಿಂದ ಅದು ಒಂದು ಒಳ್ಳೆ ಪಾಸಿಟಿವ್ ಸೆಂಟಿಮೆಂಟ್ ಥರ ಆ್ಯಕ್ಟ್ ಮಾಡುತ್ತೆ ಇವಾಗ. ಮತ್ತು ಇದು ಒಳ್ಳೆ IPO apply ಮಾಡೋಕ್ಕೆ. ಸೊ ನಾಳೆ ನಾವು ನೋಡಬೇಕು, ನಾಳೆ ಓಪನ್ ಆದಮೇಲೆ GMP ಹೆಂಗೆ ರಿಯಾಕ್ಟ್ ಆಗುತ್ತೆ ಅಂತ. ಅಟ್ ಪ್ರೆಸೆಂಟು ಇವ್ರದ್ದು GMP ಬಂದ್ಬಿಟ್ಟು 16 to 17% increase ಆಗಿದೆ ಅಂದರೆ ಎಸ್ಟಿಮೇಟೆಡ್ ಲಿಸ್ಟಿಂಗ್ ಪ್ರೈಸ್ಗೆ. ಸೊ ನಾಳೆ ನಾವು ನೋಡೋಣ. ಪ್ಲಸ್ ನಾಳೆ ನಮ್ಮ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ GMP ಯಾವ ಥರ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬಿಟ್ಟು. Thank you.
ನಾವು ಇಲ್ಲಿಗೆ ಪೋಸ್ಟ್ ಮಾರ್ಕೆಟ್ ವಿಡಿಯೋನ ಎಂಡ್ ಮಾಡೋಣ. ಈ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ, ಡೈಲಿ ಇದೇ ಥರ ಪೋಸ್ಟ್ ಮಾರ್ಕೆಟ್ ವಿಡಿಯೋ ಅನಾಲಿಸಿಸ್ ಬರ್ತಾ ಇರುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಳ್ಳಿ. ಅಟ್ the same time ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, Market Insights by AJ ಅಂತ ಇನ್ಸ್ಟಾಗ್ರಾಮಲ್ಲಿ ನಾವು ಸರ್ಚ್ ಮಾಡಿದ್ರೆ ಅಲ್ಲಿ ಕೂಡ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡ್ಬೋದು. ಮತ್ತು ಡೈಲಿ ಅಪ್ಡೇಟ್ಸ್ ಅನ್ನೋದು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೊಡ್ತೀನಿ. Thank you.